Hi friends, welcome back to my YouTube channel Yashika tips channel. Friends, ಇವತ್ತು ನಾವು ಹಳೆ ಆಗಿರೋವಂಥ ಶರ್ಟ್ಸ್ನ ಕಾಲರೆಲ್ಲ ಕಿತ್ತೋಗಿದೆ ಅಂತ ಬಿಸಾಡ್ತಾ ಇರ್ತೀವಲ್ವ, ಆ ಥರ ಶರ್ಟ್ನ ಯೂಸ್ ಮಾಡಿಕೊಂಡು ನಾನು ಇಲ್ಲಿ ಒಂದು ಲಗೇಜ್ ಬ್ಯಾಗ್ನ ಹೊಲ್ದು ತೋರಿಸ್ತಾ ಇದ್ದೀನಿ. ನೋಡಿ, ನಾವು ಮನೆಯಲ್ಲಿರೋವಂಥ ವಸ್ತುಗಳನ್ನೇ ಉಪಯೋಗಿಸ್ಕೊಂಡು ಟೀ ಶರ್ಟೇ ಆಗಲಿ ಇಲ್ಲ ಶರ್ಟೇ ಆಗಲಿ ಉಪಯೋಗಿಸ್ಕೊಂಡು ಈ ರೀತಿಯಾಗಿ ನಾವು ಲಗೇಜ್ ಬ್ಯಾಗ್ನ ಹೊಲ್ಕೋಬೋದು. ಇದಕ್ಕೆ ನಾನು ಒಂದು ಶರ್ಟ್ ಹಳೇದು, ಇದು ತುಂಬ ಹಳೇದು ನೋಡ್ತಾ ಇರ್ಬೋದು, ಕಾಲರೆಲ್ಲ ತುಂಬ ಕಿತ್ತೋಗಿದೆ. ಈ ಶರ್ಟ್ನ ಫಸ್ಟು ನಾನು ಐರನ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಅದು ಒಂಥರ ಸಿಂಕ್ ಆಗಿರುತ್ತಲ್ವ, ಎಲ್ಲಂದರೆ ಅಲ್ಲಿ ತುರುಕಿರ್ತೀವಲ್ವ, ನೀಟಾಗಿರಲಿ ಅಂತ ಒಂದು ಸಾರಿ ಐರನ್ ಮಾಡಿಕೊಂಡು ಈ ಕೈಗಳ ಶೇಪ್ ಏನಿದೆ ಆ ಶೇಪ್ನ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ರೆಟ್ಟೆಗಳ ಭಾಗನ ನಾನು ಎರಡು ಸೈಡನ್ನು ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟು ಬಟನ್ ಹಾಕ್ಕೊಂಬಿಡಿ, ನೀಟಾಗಿ ಮೇಲೆಯಿಂದ ಬಟನ್ಸ್ ಹಾಕ್ಕೊಂಡು ಕಟ್ ಮಾಡೋದ್ರಿಂದ ಸ್ಟ್ರೈಟಾಗಿ ನೀಟಾಗಿ ಬರುತ್ತೆ. ಹಾಗೆ ನೋಡಿ, ಕೆಳಗಡೆ ಭಾಗನೂ ಅಷ್ಟೇ ಸ್ಟ್ರೈಟಾಗಿರೋ ರೀತಿಯಲ್ಲಿ ಒಂದು ಸ್ಕೇಲ್ ಆಗಲಿ ಇಲ್ಲಾಂದರೆ ಮೆಜರ್ಮೆಂಟ್ ಟೇಪ್ ಇದ್ದರೂ ಪರವಾಗಿಲ್ಲ. ನೋಡಿ, ಈ ರೀತಿಯಾಗಿ ಟೇಪ್ ಇಟ್ಕೊತಾ ಇದ್ದೀನಿ ನಾನು. ಟೇಪ್ನ ಅಳತೆ ಮಾಡಿಕೊಂಡು ಸ್ಟ್ರೈಟಾಗಿ ಒಂದು ಗೆರೆ ಹಾಕ್ಕೊತಾ ಇದ್ದೀನಿ. ಇದೇ ರೀತಿಯಾಗಿ ಗೆರೆ ಹಾಕ್ಕೊಂಡು ಕೆಳಗಡೆ ಭಾಗನೂ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ಅಪ್ ಆ್ಯಂಡ್ ಡೌನ್ ಇರಬಾರ್ದು, ಸ್ಟ್ರೈಟಾಗಿ ಗೆರೆ ಹಾಕ್ಕೊಂಡು ಕಟ್ ಮಾಡ್ಕೊಳೋದ್ರಿಂದ ತುಂಬಾ ನೀಟಾಗಿ ಮೆಜರ್ಮೆಂಟ್ ಬರುತ್ತೆ. ಹಾಗೆ ಕಾಲರ್ ಭಾಗನೂ ಅಷ್ಟೇ, ಮೇಲೆ ಭಾಗನೂ ಕಾಲರ್ ಎಷ್ಟಿದೆಯೋ ಅಲ್ಲಿವರೆಗೂ ನೋಡಿ ಈ ರೀತಿಯಲ್ಲಿ ಟೇಪ್ ಇಟ್ಕೊಂಡು ಸ್ಟ್ರೈಟಾಗಿ ಒಂದು ಗೆರೆ ಹಾಕ್ಕೊಂಡು ಕಟ್ ಮಾಡ್ಕೋಬೇಕು. ನಾನು ಕಾಲರ್ ಭಾಗನೂ ಈ ರೀತಿಯಲ್ಲಿ ಕಟ್ ಮಾಡಿಕೊಂಡು ನೋಡಿ ಈ ರೀತಿ ಶೇಪ್ ಆಗಿದೆ. ಇವಾಗ ಮೇಲ್ಭಾಗದಿಂದ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ಇನ್ನೂ ಒಂದು ರೀತಿಯಲ್ಲಿ ಕಟ್ ಮಾಡಿಕೊಡಿ. ಈ ರೀತಿಯಾಗಿ ಸ್ಟ್ರೈಟು ನಾವಿಲ್ಲಿ ಬಾಕ್ಸ್ ಟೈಪ್ ಬರಬೇಕು ನೋಡಿ, ಈ ರೀತಿಯಾಗಿ ಬರಬೇಕು. ಹಾಗೆ ಇಲ್ಲಿ ಪಾಕೆಟ್ ಇರುತ್ತಲ್ವ, ಸೈಡ್ ಪಾಕೆಟು, ಅದನ್ನು ನಾನು ಸ್ಟಿಚ್ ಮಾಡನ್ನ ತೆಗೆದುಬಿಟ್ಟು ನಾನು ರಿಮೂವ್ ಮಾಡ್ಕೊತಾ ಇದ್ದೀನಿ ಪಾಕೆಟ್ನ. ನೋಡಿ, ಈ ರೀತಿಯಲ್ಲಿ ತೆಗೆದಾಕ್ಕೊಂಡ್ಬಿಡಬೇಕು. ಪಾಕೆಟ್ ಇದ್ದರೆ ಚೆನ್ನಾಗಿ ಕಾಣಲ್ವಲ್ವ, ಅದಕ್ಕೋಸ್ಕರ. ನೋಡಿ, ಇವಾಗ ನಾಲ್ಕು ಮೂಲೆಗಳೂ ಸ್ಟ್ರೈಟಾಗಿ ಒಂದೇ ಲೆವೆಲಲ್ಲಿ ಇದೆ ಫ್ರೆಂಡ್ಸ್. ನೀಟಾಗಿ ಬಟ್ಟೆನ ಸರಿ ಮಾಡ್ಕೊಳ್ಳಿ. ಸರಿ ಮಾಡಿಕೊಂಡು ನೋಡಿ, ಟೇಪ್ ಇಟ್ಕೊಂಡು 3.5 ಇಂಚಷ್ಟು ಮೇಲೆ ಭಾಗ 3.5 ಇಂಚು, ಕೆಳಗಡೆ ಭಾಗ ಸೈಡು 3.5 ಇಂಚು, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ರೀತಿಯಲ್ಲಿ ಮಾರ್ಕ್ ಹಾಕ್ಕೊಂಡು ನಾಲ್ಕು ಭಾಗದಲ್ಲೂ ಕಟ್ ಮಾಡ್ಕೋಬೇಕು. ನೋಡಿ, ಎಲ್ಲ ಸೈಡು ಅಷ್ಟೇ 3.5 ಇಂಚೇ ಇರಬೇಕು ಮೇಲೆಯಿಂದ, ಹಾಗೆ ಸೈಡ್ಗೆ 3.5 3.5 ಇಂಚು ತೊಗೊಂಡು ಒಂದು ಗೆರೆ ಹಾಕ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ ನಾಲ್ಕು ಭಾಗನೂ. ನೋಡಿ, ಈ ರೀತಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಿರೋಂಥ ಪ್ಲೇಸು ಸೈಡಲ್ಲಿ ಹಾಗೆ ನೋಡಿ ಈ ಸೈಡ್ ಕಾಲರ್ ಪ್ಲೇಸು ಏನಿರುತ್ತೆ ನಾಲ್ಕು ಮೂಲೆನೂ ನಾನು ಮಿಷಿನಲ್ಲಿ ಸ್ಟಿಚ್ ಹಾಕ್ಕೊಂಬತ್ತಾ ಇದ್ದೀನಿ. ಮಿಷಿನ್ ಇಲ್ಲ ಅನ್ನೋರು ಹೆಮ್ಮಿಂಗಾದರೂ ಮಾಡ್ಕೋಬೋದು, ನೀವು ಕೈಯಲ್ಲಿ ಹಾಕ್ಕೊಳಂಗಿದ್ರೆ. ಹಾಗೆ ಇಲ್ಲಿ ರೆಟ್ಟೆ ಪೀಸ್ ಮಿಕ್ಕಿದೆಯಲ್ಲ, ಈ ಮಿಕ್ಕಿರೋಂಥ ಪೀಸು ಒಂದು 2 ಇಂಚಷ್ಟು ಗ್ಯಾಪ್ ಇಟ್ಕೊಂಡು ನಾನು 2 ಪೀಸ್ನ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಸೈಡು ಹ್ಯಾಂಡಲ್ ಹಿಡ್ಕೊಳೋದಕ್ಕೋಸ್ಕರ ನಾನು ಗ್ರಿಪ್ ಇರುತ್ತೆ ಅಂತ ಎರಡು ಭಾಗ ನಾನು ಕಟ್ ಮಾಡ್ಕೊತಾ ಇದ್ದೀನಿ. 2 ಇಂಚು ಗ್ಯಾಪ್ ತೊಗೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, 2 ಇಂಚಷ್ಟು ನಾನು ಅಷ್ಟುದ್ದ ಕಟ್ ಮಾಡಿಕೊಂಡು ಈ ರೀತಿ ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಫೋಲ್ಡ್ ಮಾಡಿಕೊಂಡು ಮಿಷಿನಲ್ಲಿ ಸ್ಟಿಚ್ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ಎರಡು ಪೀಸ್ನು ನಾನು ಸ್ಟಿಚ್ ಹಾಕ್ಕೊಂಡು ತಂದು ತೋರಿಸ್ತೀನಿ ನೋಡಿ. ನೋಡಿ, ಮಿಷಿನಲ್ಲಿ ನನ್ನ ಮನೇಲಿ ಮಿಷಿನ್ ಇರೋದ್ರಿಂದ ನಾನು ಮಿಷಿನಲ್ಲೇ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಫಸ್ಟು ನಾವು ಶರ್ಟ್ ಭಾಗ ಏನು ಕಟ್ ಮಾಡಿದ್ವಿ ಅದನ್ನು ನಾನು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಸೈಡ್ ಪಾರ್ಟು ಹಾಗೆ ಮೇಲೆ ಪಾರ್ಟ್ ನಾನು ಅವಾಗೆ ತೋರಿಸಿದ್ನಲ್ವ, ಆ ಪಾರ್ಟ್ನ ನಾನು ಸ್ಟಿಚ್ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ 4 ಮೂಲೆಯಲ್ಲೂ ಸ್ಟಿಚ್ ಹಾಕ್ಕೋಬೇಕು. ಮಿಷಿನ್ ಇರೋರು ಹಾಕ್ಕೊಳ್ಳಿ, ಇಲ್ಲಾಂದರೆ ಕೈಯಲ್ಲಿ ಸ್ಟಿಚ್ ಹಾಕೋಕ್ಕೆ ಬರುತ್ತೆ. ಎಮ್ಮಿಂಗ್ ಮಾಡ್ಕೊಳೋರು ಇಂಥವ್ರು ಕೈಯಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ಆದರೂ ಪರವಾಗಿಲ್ಲ, ಹಾಕ್ಕೊಂಡು ನೋಡಿ. ನಾವು ಹೊರಗಡೆ ಲಗೇಜ್ ಬ್ಯಾಗ್ಗಳನ್ನೆಲ್ಲ ತೊಗೊಳಕ್ಕೆ ತುಂಬಾ ದುಡ್ಡು ಬೇಕಾಗುತ್ತಲ್ವ, ಏನಿಲ್ಲ ಅಂದರೂ ಒಂದು 400ರಿಂದ 500 ರೂಪಾಯಿ ಆಗುತ್ತೆ. ನಾವು ವೇಸ್ಟು ಅಂತ ಬಿಸಾಡೋ ಅಂಥ ಈ ಶರ್ಟ್ಗಳ್ನೇ ಆಗಲಿ, ಟೀ ಶರ್ಟ್ಗಳ್ನೇ ಆಗಲಿ, ಇಲ್ಲಾಂದರೆ ರೈಸ್ ಬ್ಯಾಗ್ ಬರುತ್ತಲ್ಲ ಆ ಬ್ಯಾಗು ಅಷ್ಟೇ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ನಾವು ಮನೆಯಲ್ಲೇ ಲಗೇಜ್ ಬ್ಯಾಗ್ಗಳನ್ನ ಹೊಲ್ಕೋಬೋದು. ನಾವೇ ಹೊಲ್ದಿದ್ದೀವಿ ಅನ್ನೋ ತೃಪ್ತಿನೂ ನಮಗಿರುತ್ತಲ್ವ. ನೋಡಿ, ಇವಾಗ 4 ಮೂಲೆಯಲ್ಲೂ ನಾನು ಹೊಲಿದು ತೋರಿಸಿದ್ದೀನಿ. ಹಾಗೆ ನಾವು ರೆಟ್ಟೆ ಭಾಗ ಏನು ತೊಗೊಂಡಿದ್ವಿ ಅದನ್ನು ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ಹೊಲ್ದಿಕ್ಕು ತೋರಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಸೈಡಲ್ಲಿ ನಾವು ಗ್ಯಾಪ್ ಕೊಟ್ಟಿದ್ವಲ್ಲ 3.5 ಇಂಚು, ಅದನ್ನು ಈ ರೀತಿಯಲ್ಲಿ ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಈ ರೀತಿಯಾಗಿ ಇಟ್ಕೊಂಡು ಇದನ್ನು 4 ಮೂಲೆಯೂ ಸ್ಟಿಚ್ ಹಾಕ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿಯಲ್ಲಿ ಈ ರೀತಿ ಇಟ್ಕೊಂಡು ಸೈಡಲ್ಲಿ ಬರುತ್ತಲ್ವ ಇದು ಬ್ಯಾಗ್ಗೆ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಇದನ್ನು ಸಹ ನಾನು ಸ್ಟಿಚ್ ಹಾಕ್ಕೊಂಬಂದು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ, ಇವಾಗ ಸ್ಟಿಚ್ ಹಾಕ್ಕೊಂಬಂದಿದ್ದೀನಿ. ಈ ರೀತಿಯಾಗಿ 4 ಸೈಡಲ್ಲೂ ಸ್ಟಿಚ್ ಹಾಕ್ಕೋಬೇಕು. ಇವಾಗ ಆಲ್ಮೋಸ್ಟ್ ಬ್ಯಾಗ್ ರೆಡಿ ಆಗಿದೆ ಫ್ರೆಂಡ್ಸ್. ಇವಾಗ ಟರ್ನ್ ಮಾಡ್ಕೊಬೇಕು ಬ್ಯಾಗ್ನ. ನೋಡಿ, ಈ ರೀತಿಯಲ್ಲಿ ಹುಕ್ಸ್ ತೆಗೆದ್ಕೊಂಡ್ಬಿಟ್ಟು ಬಟನ್ಸ್ ಏನಿರುತ್ತಲ್ವ ಆ ಬಟನ್ಸ್ನ ತೆಕ್ಕೊಂಬಿಟ್ಟು ಈ ಮೂಲೆಗಳು ಏನಿರುತ್ತೆ ಅದನ್ನು ಸರಿ ಮಾಡ್ಕೋಬೇಕಾಗುತ್ತೆ. ಸೈಡಲ್ಲಿ ಮೂಲೆ ಮೂಲೆನೂ ನೀಟಾಗಿ ಕೈ ಒಳಗಡೆ ಇಟ್ಕೊಂಡು ನೀಟಾಗಿ ಮೂಲೆನ ಸರಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ತುಂಬಾ ಚೆನ್ನಾಗಿರುವಂಥ ಸಿಂಪಲ್ಲಾಗಿ ನಾವು ಮನೆಯಲ್ಲೇ ಹೊಲ್ಕೊಳೋಂಥ ಲಗೇಜ್ ಬ್ಯಾಗು ರೆಡಿಯಾಗಿದೆ. ಇವಾಗ ಮೂಲೆಯಿಂದ ಒಂದೆರಡು ಇಂಚಷ್ಟು ಗ್ಯಾಪ್ ಕೊಟ್ಕೊಂಡು ನಾವು ಸೈಡ್ಗೆ ಬ್ಯಾಗ್ಗೆ ಟ್ಯಾಗ್ ಹಾಕ್ತೀವಲ್ವ, ಆ ಟ್ಯಾಗ್ಗೆ ನಾನು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಸೆಂಟ್ರಲ್ಲಿ ಬೇಕಾದ್ರೂ ಹಾಕ್ಕೋಬೋದು ಫ್ರೆಂಡ್ಸ್. ನಾನು ಸೈಡಲ್ಲಿ ಜಿಪ್ ಎಲ್ಲಿ ಭಾಗ ಇರುತ್ತಲ್ವ ಅಲ್ಲಿ ಸ್ವಲ್ಪ ಗ್ರಿಪ್ ಹಾಕ್ಕೊಳೋಕೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಅಲ್ಲಿ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಸೈಡಲ್ಲಿ ಬರುತ್ತಲ್ವ, ಸೈಡಲ್ಲಿ ಬೇಕಾದ್ರೂ ನೀವು ಹಾಕ್ಕೋಬೋದು. ನೋಡಿ, ಇದನ್ನು ಈ ರೀತಿಯಾಗಿ ಅಟ್ಯಾಚ್ ಮಾಡಿಕೊಂಡು ಬಂದು ತೋರಿಸ್ತೀನಿ. ನೋಡಿ ಇವಾಗ ಆಲ್ಮೋಸ್ಟ್ ಬ್ಯಾಗು ರೆಡಿಯಾಗಿದೆ ಫ್ರೆಂಡ್ಸ್.
ನೋಡಿ, ನಾನು ಆವಾಗೇ ಹೇಳ್ದಂಗೆ ನೀವು ಟ್ಯಾಗ್ನ ಸೈಡಲ್ಲಿ ಬೇಕಾದ್ರೂ ಹಾಕ್ಕೋಬೋದು. ನಾನು ಉದ್ದಕ್ಕೆ ಹಾಕ್ಕೊಂಡಿದ್ದೀನಿ, ಸೈಡಲ್ಲಿ ನಾನು ಹಾಕ್ಕೊಂಡಿಲ್ಲ. ಸೈಡಲ್ಲಿ ಹಾಕ್ಕೊಳ್ಬೇಕು ಅನ್ನೋರು ಹಾಕ್ಕೊಳ್ಳಿ. ನೋಡಿ, ಇವಾಗ ರೆಡಿ ಆಗಿದೆ. ಇದರಲ್ಲಿ ನಾನು ಬಟ್ಟೆಗಳ್ನ ಇಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ವಾವ್, ನೋಡ್ತಾ ಇರ್ಬೋದು ಫ್ರೆಂಡ್ಸ್, ತುಂಬಾ ಸುಂದರವಾಗಿರುವಂಥ ಬ್ಯಾಗು, ಲಗೇಜ್ ಬ್ಯಾಗ್ ರೆಡಿ ಆಯಿತು. ತುಂಬಾ ಈಸಿ. ನಾವು ಎಲ್ಲಾದರೂ ಹೋಗಬೇಕು ಅಂತಂದರೆ ಸಣ್ಣದಾಗಿ ನಾವು ಬಟ್ಟೆ ಎತ್ಕೊಂಡು ಹೋಗಬೇಕು ಅಂದರೆ ನಾವು ಲಗೇಜ್ ಬ್ಯಾಗ್ಗಳ್ನ ತೊಗೊತಾ ಇರ್ತೀವಿ. ಈ ರೀತಿಯಾಗಿ ಬಿಸಾಡೋ ಬದಲು ನಾವು ಏನಿಲ್ಲ ಅಂದರೂ ಒಂದು 5-6 ಜೊತೆ ಬಟ್ಟೆ ಇಡಿಸುತ್ತೆ ಫ್ರೆಂಡ್ಸ್, ಆರಾಮಾಗಿ ನಾವು ಎತ್ಕೊಂಡು ಹೋಗ್ಬೋದು. ನೋಡಿ, ಬಟನ್ಸ್ ಎಲ್ಲ ಹಾಕಿ ತೋರಿಸ್ತಾ ಇದ್ದೀನಿ ನಾನು. ಎಷ್ಟು ಸುಂದರವಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು. ನಿಮಗೆ ಏನನ್ನ ಗ್ರಿಪ್ ಸಿಕ್ಕಲ್ಲ ಅಂತಂದರೆ ಕೆಳಗಡೆಗೆ ಒಂದು ಕಾರ್ಬೋ ಶೀಟ್ ಏನಾದರೂ ಇದ್ದರೆ ಹಾಕ್ಕೊಳ್ಳಿ. ನಾನೇನು ಹಾಕಿಲ್ಲ ಫ್ರೆಂಡ್ಸ್, ಆದರೂ ನೋಡ್ತಾ ಇರ್ಬೋದು ಎಷ್ಟು ಸುಂದರವಾಗಿದೆ ಅಂತ. ಈ ರೀತಿಯಾಗಿ ಶರ್ಟ್ ಪೀಸ್ಗಳ್ನ ಬಿಸಾಡೋ ಬದಲು, ಹಳೆ ಶರ್ಟು ಕಾಲರೆಲ್ಲ ಕಿತ್ತೋಗಿರುತ್ತಲ್ವ, ಬಿಸಾಡೋ ಬದಲು ನೀವು ಆರಾಮಾಗಿ ಮನೆಯಲ್ಲಿ ಹೊಲ್ಕೋಬೋದು. ನೋಡಿ, ನಾನು ಟ್ಯಾಗ್ನ ಸೈಡಲ್ಲಿ ಹಾಕಿಲ್ಲ. ನೋಡಿ, ಈ ರೀತಿಯಾಗಿ ಮಧ್ಯಕ್ಕೆ ಬೇಕಂದರೆ ನೀವು ಹಾಕ್ಕೊಬಿಡಿ. ನಾನು ಸೈಡಿಗೆ ಹಾಕ್ಕೊಂಡಿದ್ದೀನಿ, ಜಿಪ್ ಎಲ್ಲಿ ಬರುತ್ತಲ್ವ ಅಲ್ಲಿ ಹಾಕ್ಕೊಂಡಿದ್ದೀನಿ, ತಗ್ಲಾಕ್ಕೊಳಕ್ಕೆ ಚೆನ್ನಾಗಿರುತ್ತೆ ಅಂತ ಫ್ರೆಂಡ್ಸ್. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಅಂತೂ ನೀವು ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಹೇಗೆ ಬಂತು ಅಂತ ತಿಳಿಸಿ ದಯವಿಟ್ಟು. ಹಾಗೆ ನಮ್ಮ ಚಾನಲ್ಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಹಾಲನ್ನೋ ಆಪ್ಷನ್ನ ಓಕೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋಕ್ಕೆ ಮುಂದೆ ನಾನು ಟ್ರೈ ಮಾಡ್ತೀನಿ. I hope ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.